ನಮ್ಮ ದೇಹದಲ್ಲಿ ಯಾವ ಯಾವ ಭಾಗದಲ್ಲಿ ನವಗ್ರಹಗಳು ಇರ್ತಾವೆ ಹೇಳುವಂತಹ 8 ಗೇಣಿನ ದೇಹದಲ್ಲಿ 4 ಗೇಣಿನ ಅಂತರದಲ್ಲಿರ್ತಕ್ಕಂತಹ ನಾಭಿ ಪ್ರದೇಶ. ಆ ನಾಭಿ ಪ್ರದೇಶದ ಭಾಗದಲ್ಲಿ ನಾವು ವಸ್ತ್ರವನ್ನೆಲ್ಲ ಉಡ್ತೇವೆ. ಪ್ಯಾಂಟನ್ನು ಹಾಕಿ ಬೆಲ್ಟನ್ನು ಕಟ್ಟುವುದೆಲ್ಲ ಅದೇ ಜಾಗ ಅಲ್ವಾ? 360 ಡಿಗ್ರಿಗಳ ಸ್ಥಾನ. ನಕ್ಷತ್ರಗಳು 27 ನಕ್ಷತ್ರಗಳನ್ನ 9 9 ಪಾದದಂತೆ ವಿಂಗಡಿಸಿ ವಿಂಗಡಿಸಿ ಹಾಕಿದ್ದಾರೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ. ನಮಸ್ಕರೋಮಿ. ಆತ್ಮೀಯರೇ, ಈಗಾಗಲೇ ನಾವು ನವಗ್ರಹಗಳ ಚಿಂತನೆಯನ್ನು ಮಾಡಿದ್ದಾಗಿದೆ. ನಮ್ಮ ದೇಹದಲ್ಲಿ ಯಾವ ಯಾವ ಭಾಗದಲ್ಲಿ ನವಗ್ರಹಗಳು ಇರ್ತಾವೆ ಹೇಳುವಂತಹದ್ದನ್ನು ಇಂದಿನ ಸಂಚಿಕೆಯಲ್ಲಿ ನಾವು ಕಾಲಪುರುಷನ ಲಕ್ಷಣದಲ್ಲಿ ನಮ್ಮ ದೇಹದಲ್ಲಿ ಯಾವ ಯಾವ ಭಾಗದಲ್ಲಿ ರಾಶಿ ಇರ್ತದೆ ಹೇಳುವಂತಹದ್ದನ್ನು ನೋಡೋಣ. ರಾಶಿ ಇದ್ದಾಗ ನಕ್ಷತ್ರಗಳು ಇರಲೇಬೇಕಲ್ವೇ? ಇವು ಹೇಳ್ತೇವೆ ನಾವು ಅಶ್ವಿನಿ, ಭರಣಿ, ಕೃತ್ತಿಕಾ, ಪಾದಂ, ಮೇಷ, ಈ 9 ನಕ್ಷತ್ರಗಳ ಗುಂಪಿಗೆ ಮೇಷರಾಶಿ. ಹಾಗಿದ್ದಾಗ ಮೇಷರಾಶಿಯಲ್ಲಿದೆ ಕಾಲಾಂಗಾನಿ ವರಾಂಗ. ನಮ್ಮ ಈ ಭಾಗವೇ ಅಂದ್ರೆ ತಲೆಯ ಭಾಗವನ್ನ ಮೇಷರಾಶಿ ಅಂತ ಗುರುತಿಸಿದ್ದಾರೆ. ವೃಷಭ ರಾಶಿಯನ್ನ ನಮ್ಮ ಕತ್ತಿನಿಂದ ಮೇಲ್ಭಾಗವನ್ನ, ಕತ್ತಿನಿಂದ ಮೇಲ್ಭಾಗ ಅಂದ್ರೆ ಏನಾಯ್ತು? ಇದಷ್ಟು ಭಾಗಗಳು ಸಹಿತವಾಗಿ ಬಂದು ಹೋಯ್ತು ಅಲ್ವಾ? ಕಂಠ ಇಲ್ಲಿ ನೋಡಿ, ಇಲ್ಲಿ ಒಂದು ಸ್ವಲ್ಪ ತಗ್ಗಿದ್ದಂತಹ ಪ್ರದೇಶ ಇರ್ತದೆ. ಈ ಪ್ರದೇಶದಲ್ಲಿ ಅಲ್ಲಿಂದ ಆರಂಭಿಸಿ ಈ ಭಾಗಗಳೆಲ್ಲವೂ ಸಹಿತವಾಗಿ ವೃಷಭ ರಾಶಿಯ ರೂಪ. ಕಾಲಾಂಗಾನೆ ವರಾಂಗಂ ಆನನ. ಆನನ ಆನನ ಅಂದ್ರೆ ಮುಖದ ಭಾಗ. ಉರಹ ಎದೆಯ ಭಾಗ. ಮಿಥುನ ರಾಶಿಯನ್ನ ಎದೆಯ ಭಾಗವನ್ನು ಚಿಂತನೆ ಮಾಡಿದ್ದಾರೆ. ಎದೆಯ ಭಾಗದಲ್ಲೇ ಮಿಥುನ ರಾಶಿಗಳು. ಇಲ್ಲಿಂದ ಮೇಲ್ಭಾಗದಲ್ಲಿ ಎದೆಯ ಭಾಗವನ್ನೆಲ್ಲ ಮಿಥುನ ರಾಶಿ ಅಂತ ಹೇಳಿದ್ದಾರೆ. ಹಾಗಿದ್ದಾಗ ಕರ್ಕಾಟಕ ರಾಶಿಯನ್ನು ಎಲ್ಲಿ ಹೇಳಿದ್ರು? ಕಾಲಾಂಗಾನೆ ವರಾಂಗಂ ಆನನ ಉರಹ ಹೃತ್. ಹೃತ್ ಹೃತ್ ಅಂದ್ರೆ ಹೃದಯ. ಆ ಹೃದಯ ಎಲ್ಲಿರ್ತದೆ? ಹೃದಯದ ಭಾಗ. ಆ ಹೃದಯದ ಭಾಗ ಇರತಕ್ಕಂತಹದ್ದು ನಮ್ಮ ಎಡಭಾಗದಲ್ಲಿ. ಎಡಭಾಗದಲ್ಲಿ ನಮ್ಮ ಶಕ್ತಿ ಎಲ್ಲ ಕೇಂದ್ರೀಕೃತವಾಗಿರ್ತಕ್ಕಂತಹದ್ದು ಎಡಭಾಗದಲ್ಲಿ, ಈ ಭಾಗದಲ್ಲಿ ಇರ್ತದೆ ಅಲ್ವಾ ಹೃದಯ ಭಾಗ. ಕರ್ಕಾಟಕ ರಾಶಿ. ಸಿಂಹರಾಶಿಯನ್ನು ಚಿಂತನೆ ಮಾಡುವುದು ಎಲ್ಲಿ? ಸಿಂಹರಾಶಿ ನಮ್ಮ ಹೊಟ್ಟೆಯ ಭಾಗ ಏನಿದೆಯೋ ಅದು ಸಿಂಹರಾಶಿ. ಹೊಟ್ಟೆಯ ಭಾಗ ಏನಿದೆಯೋ ಅದು ಸಿಂಹರಾಶಿ ಆಗಿರ್ತಕ್ಕಂಥದ್ದು. ಸಿಂಹರಾಶಿಯನ್ನು ನಾವು ಹೊಟ್ಟೆಯನ್ನು ಸರಿಯಾಗಿ ಇಟ್ಕೊಳ್ಬೇಕು ಅಂದ್ರೆ ಏನು? ಸೂರ್ಯ ಆ ಭಾಗಕ್ಕೆ ಅಧಿಪತಿಯಾಗಿರ್ತಕ್ಕಂಥವನು ಸೂರ್ಯ. ಕಾಲಪುರುಷನ ಲಕ್ಷಣದಲ್ಲಿ ಹೊಟ್ಟೆಯನ್ನ ಸಿಂಹರಾಶಿ ಅಂತ ಹೇಳಿದ್ದಾರೆ. ಹೊಟ್ಟೆಯಿಂದ ಆ ನಾಭಿ ಪ್ರದೇಶ ಅಂದ್ರೆ ಅರ್ಥಾತ್ ಈ 8 ಗೇಣಿನ ದೇಹದಲ್ಲಿ 4 ಗೇಣಿನ ಅಂತರದಲ್ಲಿರ್ತಕ್ಕಂತಹ ನಾಭಿ ಪ್ರದೇಶ. ಆ ನಾಭಿ ಪ್ರದೇಶದ ಭಾಗದಲ್ಲಿ ನಾವು ವಸ್ತ್ರವನ್ನೆಲ್ಲ ಉಡ್ತೇವೆ. ಪ್ಯಾಂಟನ್ನು ಹಾಕಿ ಬೆಲ್ಟನ್ನು ಕಟ್ಟುವುದೆಲ್ಲ ಅದೇ ಜಾಗ ಅಲ್ವಾ? ಆ ಭಾಗವನ್ನು ಕನ್ಯಾ ರಾಶಿ ಅಂತ ಹೇಳಿದ್ದಾರೆ. ವಾಸೋಭೃತೋ, ವಾಸೋಭೃತ ಅಂದ್ರೆ ವಾಸ ಅಂದ್ರೆ ಬಟ್ಟೆ, ಬಟ್ಟೆಗಳನ್ನ ಭೃತ್ ಅಂದ್ರೆ ಕಟ್ಟುವುದು, ಕಟ್ಟುವ ಜಾಗವನ್ನ ಕನ್ಯಾ ರಾಶಿ ಅಂತ ಹೇಳಿದ್ದಾರೆ. ಆನಂತರದಲ್ಲಿ ತುಲಾ ರಾಶಿ ಯಾವ್ದಾಗಿದ್ರೆ ವಸ್ತಿ.
ಅಂದರೆ ನಮ್ಮ ದೇಹದಲ್ಲಿ ಮುಖ್ಯವಾಗಿರ್ತಕ್ಕಂತಹ ಭಾಗ ಕಿಡ್ನಿ ಇರುವಂತಹ ಪ್ರದೇಶ. ಎರಡು ಕಿಡ್ನಿ ಅಲ್ವಾ? ನೋಡಿ, ಒಂದು ತಕ್ಕಡಿ, ತುಲಾರಾಶಿಯ ಸ್ವರೂಪ ಏನೋ ತಕ್ಕಡಿ, ತಕ್ಕಡಿಗೆ ಎರಡು ತಟ್ಟೆ ಇರ್ತದೆ. ಆ ಕಡೆ ಒಂದು, ಈ ಕಡೆ ಒಂದು, ಆ ಕಡೆ ಒಂದು, ಈ ಕಡೆ ಇರತಕ್ಕಂಥ ತಟ್ಟೆಯ ಆಕೃತಿಯಲ್ಲಿ ಇರ್ತಕ್ಕಂತಹದ್ದೇ ಅದ್ರಲ್ಲಿ ಕಿಡ್ನಿಗಳು, ಎರಡು ಕಿಡ್ನಿ. ತುಲಾರಾಶಿ. ವ್ಯಂಜನ, ಗುಪ್ತಾಂಗ, ಜನನಾಂಗ, ಜನಕಾಂಗ, ಈ ಎರಡೂ ಸಹಿತವಾಗಿ ಅಂದ್ರೆ ಸ್ತ್ರೀಯರಿಗೆ ಜನನಾಂಗ, ಪುರುಷರಿಗೆ ಜನಕಾಂಗ. ಆ ಭಾಗವು ವೃಶ್ಚಿಕ ರಾಶಿ ಆಗಿರ್ತಕ್ಕಂಥದ್ದು, ಆ ಜಾಗ ವೃಶ್ಚಿಕ ರಾಶಿ ಆಗಿರ್ತಕ್ಕಂಥದ್ದು. ಅದಕ್ಕಿಂತ ಸ್ವಲ್ಪ ಕೆಳಭಾಗ ಅಂದ್ರೆ ತೊಡೆಯ ಭಾಗ ಧನುರಾಶಿ, ತೊಡೆಯ ಭಾಗವನ್ನು ಧನುರಾಶಿಯಾಗಿ ಚಿಂತನೆಯನ್ನು ಮಾಡಿದ್ದಾರೆ. ಆ ನಂತರದಲ್ಲಿ ಮಕರ ರಾಶಿಯನ್ನು ನಮ್ಮ ಎರಡು ಮಂಡಿಯನ್ನು ಹೇಳಿದ್ದಾರೆ. ಮಂಡಿಯ ಸ್ಥಾನ ಏನಿದೆಯೋ ಅದು ಮಕರ ರಾಶಿ. ಅದಕ್ಕಿಂತ ಕೆಳಗಿನ ಭಾಗ ಜಂಘಾಸ್ಥಾನ, ಅದು ಯಾವುದು? ಅದು ಕುಂಭರಾಶಿ ಆಗಿರ್ತಕ್ಕಂತಹ, ಸ್ವಲ್ಪ ತುಂಬಿಕೊಂಡಿರ್ತದೆ ನೋಡಿ ಈ ಭಾಗದಲ್ಲಿ ಅಲ್ವಾ, ಆ ಭಾಗ ಕುಂಭರಾಶಿ ಆಗಿರ್ತಕ್ಕಂತಹದ್ದು. ಮೀನರಾಶಿಯನ್ನು ಪಾದ ಭಾಗವನ್ನು ಹೇಳಿದ್ದಾರೆ. ಮೀನ ಮೇಷ, ಮೀನ ಮೇಷ, ಪಾದದಿಂದ ತಲೆ, ತಲೆಯಿಂದ ಪಾದ, ಪಾದದಿಂದ ತಲೆಯವರೆಗೂ ಸಹಿತವಾಗಿ 12 ರಾಶಿಯನ್ನು ವಿಂಗಡಣೆ ಮಾಡಿದ್ದಾರೆ. ಈ 12 ರಾಶಿಗಳಲ್ಲಿ 360 ಡಿಗ್ರಿಗಳು, ಅಂದರೆ ನಮ್ಮ ದೇಹದಲ್ಲೇ 360 ಡಿಗ್ರಿಗಳ ಸ್ಥಾನ. ನಕ್ಷತ್ರಗಳು 27 ನಕ್ಷತ್ರಗಳನ್ನು 9 9 ಪಾದದಂತೆ ವಿಂಗಡಿಸಿ ವಿಂಗಡಿಸಿ ಹಾಕಿದ್ದಾರೆ ನಮ್ಮ ದೇಹದಲ್ಲಿ. ಅಶ್ವಿನಿ, ಭರಣಿ, ಕೃತಿಕಾ ಪಾದಂ ಮೇಷ, ಕೃತ್ತಿಕಾ, ರೋಹಿಣಿ, ಮೃಗಶಿರಾರ್ಧಂ ವೃಷಭ, ಮೃಗಶಿರ, ಆರ್ದ್ರ, ಪುನರ್ವಸು ತ್ರಯೋಪಾದಂ ಮಿಥುನ, ಪುನರ್ವಸು ಪುಷ್ಯ ಆಶ್ಲೇಷಾಂತಂ ಕರ್ಕಾಟಕ. ಇಲ್ಲಿಯ ಭಾಗ ಇಲ್ಲಿ ಒಂದು ಹಂತ, ಅಂದ್ರೆ ಇಲ್ಲಿಂದ ಮೇಲ್ಭಾಗ, ಅಂದ್ರೆ ಮೂರು ಖಂಡ ಮಾಡಿದ್ದಾರೆ ಇದನ್ನ, ನಮ್ಮ ದೇಹವನ್ನು. ಇಲ್ಲಿಂದ ಮೇಲ್ಭಾಗಕ್ಕೆ ಒಂದು ಭಾಗ, ಇಲ್ಲಿಂದ ನಮ್ಮ ಈ ಸೊಂಟದ ಭಾಗದವರೆಗೆ ಎರಡನೇ ಭಾಗ, ಕೆಳಗಡೆ ಇರತಕ್ಕಂಥದ್ದು ಮೂರನೇ ಭಾಗ. ಮಖ, ಪುಬ್ಬ, ಉತ್ತರ ಏಕಪಾದಂ ಸಿಂಹ, ಹೊಟ್ಟೆ ಭಾಗ, ಉತ್ತರ ಹಸ್ತ ಚಿತ್ರಾರ್ಧಂ ಕನ್ಯಾ, ಬಟ್ಟೆಯನ್ನು ಉಡುವ ಭಾಗ, ಚಿತ್ರ ಸ್ವಾತಿ ವಿಶಾಖ ತ್ರಯೋಪಾದಂ ತುಲಾ, ವಸ್ತಿ ಭಾಗ, ವಿಶಾಖ ಅನುರಾಧ ಜ್ಯೇಷ್ಠಾಂತಂ ವೃಶ್ಚಿಕ. ನೋಡಿ, ಇಲ್ಲಿಗೆ ಒಂದು ಖಂಡ ಆಯ್ತು, ಭಾಗ ಆಯ್ತು ಅಲ್ವಾ? ಇದು ನಮ್ಮ ಗುಪ್ತಾಂಗದ ಭಾಗಗಳು. ಅಲ್ಲಿಗೆ ಎರಡನೇ ಖಂಡ. ಮೂರನೇ ಭಾಗ ಯಾವುದಾಗಿದ್ರೆ ಮೂಲ ಪೂರ್ವಾಷಾಢ ಉತ್ತರಾಷಾಢ ಏಕಪಾದಂ ಧನೋ, ಉತ್ತರಾಷಾಢ ಶ್ರವಣ ಧನಿಷ್ಠಾರ್ಧಂ ಮಕರ, ಧನಿಷ್ಠ ಶತಭಿಷ ಪೂರ್ವಾಭಾದ್ರ ತ್ರಯೋಪಾದಂ ಕುಂಭ, ಪೂರ್ವಾಭಾದ್ರ ಉತ್ತರಾಭಾದ್ರ ರೇವತ್ಯಂತಂ ಮೀನ. ಇಲ್ಲಿಗೆ ಮೂರನೇ ಖಂಡ ಮುಗಿಯಿತು, ಮೂರನೇ ಭಾಗ. ಅಂದರೆ ನಮ್ಮ ದೇಹವನ್ನು ಮೂರು ಭಾಗವನ್ನು ಮಾಡಿದ್ದಾರೆ. ಆ ಮೂರು ಭಾಗದಲ್ಲೂ 9 9 ನಕ್ಷತ್ರಗಳನ್ನು ಸೇರಿಸಿದ್ದಾರೆ. ಆ ಅಶ್ವಿನ್ಯಾದ 9 ನಕ್ಷತ್ರಗಳು ಇಲ್ಲಿಯವರೆಗೆ. ಇಲ್ಲಿಂದ ಕೆಳಭಾಗದಲ್ಲಿ ಜ್ಯೇಷ್ಠಾಂತಂ ವೃಶ್ಚಿಕ, ವೃಶ್ಚಿಕದಲ್ಲಿ ಸೊಂಟದ ಭಾಗದವರೆಗೆ, ಅಲ್ಲಿಂದ ಕೆಳಭಾಗದಲ್ಲಿ ರೇವತ್ಯಂತಂ ಮೀನ. ಹೀಗೆ ಮೂರು ಖಂಡವನ್ನು ಮಾಡಿ 27 ನಕ್ಷತ್ರವನ್ನು 9 9 ಭಾಗವನ್ನು ಮಾಡಿ ಮೇಷಾದಿ 12 ರಾಶಿಗಳಲ್ಲಿ ದೇಹದಲ್ಲಿ 12 ಭಾಗವನ್ನು ಮಾಡಿ ಅದರಲ್ಲಿ ಗ್ರಹಗಳನ್ನು ಕೂಡಿಸಿದ್ದಾರೆ. ಎಂಥ ಅದ್ಭುತ ಕಲ್ಪನೆ ನೋಡಿ ಅಲ್ವೇ? ಆದ್ದರಿಂದ 9 ಗ್ರಹಗಳು, 12 ರಾಶಿಗಳು, 27 ನಕ್ಷತ್ರಗಳು ನಾವು ಮೇಲೆ ನೋಡಬೇಕಾದಿಲ್ಲ, ನಮ್ಮ ನಮ್ಮ ದೇಹದಲ್ಲೇ ನಾವು ನೋಡಿಕೊಂಡ್ರೆ ಸಾಕು. ಅದನ್ನು ನಾವು ಸರಿಯಾಗಿ ಇಟ್ಕೊಂಡ್ರೆ ಸಾಕು. ಆಗ 9 ಗ್ರಹಗಳು ನಮಗೆ ಅನುಕೂಲವನ್ನು ಮಾಡಿಕೊಡ್ತಾವೆ. ನವಗ್ರಹಗಳ ಸನ್ನಿಧಿ, 12 ರಾಶಿಗಳ ಸನ್ನಿಧಿ, 27 ನಕ್ಷತ್ರಗಳ ಸನ್ನಿಧಿ, ಇದೆಲ್ಲವೂ ಸಹಿತವಾಗಿ 3 ಖಂಡಗಳ ಸನ್ನಿಧಿ, ಇದೆಲ್ಲವೂ ಸಹಿತವಾಗಿ ನಮ್ಮ ದೇಹದಲ್ಲಿದೆ. ಆದ್ದರಿಂದ ನಮ್ಮ ದೇಹ ರಕ್ಷಣೆಯನ್ನು ಮಾಡ್ಕೊಳ್ಬೇಕು, ನಮ್ಮ ಆಯುಷ್ಯ ರಕ್ಷಣೆಯನ್ನು ಮಾಡ್ಕೊಳ್ಬೇಕು. ಆಗ ನಾವು ಸುಸ್ಥಿತಿಯಲ್ಲಿರ್ತೇವೆ, ನಮಗೆ ದುಸ್ಥಿತಿ ಬರುವುದೇ ಇಲ್ಲ. ಶುಭ ವಸ್ತು, ಒಳ್ಳೆಯದಾಗಲಿ.